ಕನ್ನಡದ ಗಡಿಯಲಿ ದಿನ ದಿನವೂ ನಡೆಯಲಿ ಕನ್ನಡಕ್ಕೆ ಅಗ್ರ ಪೂಜೆ, ನಡೆಯಲಿ ನುಡಿಯಲಿ ಎಲ್ಲ ವ್ಯವಹಾರದಲ್ಲಿ ತುಂಬಿ ತುಳುಕಲಿ ಕನ್ನಡದ ಓಜೆ. ದೊಡ್ಡರಂಗೇಗೌಡರ ಈ ಒಂದು ಕವನದಿಂದ ನನ್ನ ಯೂಟ್ಯೂಬ್ ಚಾನಲ್ನ ಜರ್ನಿಯನ್ನು ನಾನು ಶುರು ಮಾಡ್ತಾ ಇದ್ದೀನಿ. ನನ್ನ ಹೆಸರು ಡಾಕ್ಟರ್ ಅಭಿಷೇಕ್ ಅಂತ. ನಾನು ಮೈಸೂರು ಜಿಲ್ಲೆ Hanumanalu ಅಂತ ಒಂದು ಗ್ರಾಮದಿಂದ ಬಂದಿದ್ದೀನಿ. ನಾನು ನನ್ನ MBBS ಪದವಿಯನ್ನು 2022ರಲ್ಲಿ ಚಾಮರಾಜನಗರ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಈ ಒಂದು ಸಂಸ್ಥೆಯಿಂದ ಮುಗಿಸಿದ್ದೀನಿ. ಇವಾಗ ನಾನು ವೈದ್ಯಾಧಿಕಾರಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಚಾನಲ್ನ ಶುರು ಮಾಡೋದಕ್ಕೆ ಮುಖ್ಯ ಉದ್ದೇಶ ಏನು ಅಂತ ಅಂದರೆ, ತುಂಬ ಆರೋಗ್ಯದ ಬಗ್ಗೆ ಭಯ ಮತ್ತು ಒಂದು ಅನುಮಾನಗಳು ಮತ್ತು ಮಿಸ್ಕಾನ್ಸೆಪ್ಷನ್, ತಪ್ಪು ತಿಳುವಳಿಕೆಗಳು ತುಂಬ ನಡೀತಾ ಇದೆ ಸಮಾಜದಲ್ಲಿ. ಯಾವ ಲೆವೆಲ್ಗೆ ಎಲ್ಲರೂ ನೆಗೆಟಿವ್ ಆಗಿ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ ಅಂತ ಅಂದರೆ, ಯಾವ್ದು ತಿಂದ್ರೂ ವಿಷ, ಯಾವುದನ್ನು ತಿಂದ್ರೂ ಸಹ ನಾವು ಬದುಕೋದಕ್ಕಾಗೋದಿಲ್ಲ, ಗಾಳಿ ವಿಷ, ನೀರು ವಿಷ, ಎಲ್ಲವೂ ವಿಷವಾಗಿದೆ. ಹೆಂಗಿದ್ರೂ 30 ವರ್ಷಕ್ಕೆ ರೋಗ ಬಂದುಬಿಡುತ್ತೆ, ನಾವು ನಮ್ಮ ಜೀವನ ಮಟ್ಟ ಕಡಿಮೆ ಆಗೇ ಆಗುತ್ತೆ. ಈ ಥರ ನೆಗೆಟಿವ್ ಟಾಕ್ಸ್ ತುಂಬ ನಡೀತಾ ಇದೆ. ಎಲ್ಲರಿಗೂ ಭಯ ಪಡ್ತಿದ್ದಾರೆ. ಪ್ರತಿಯೊಬ್ಬರು ಎಲ್ಲ ಇಡೀ ದೇಹದ ಟೆಸ್ಟನ್ನು ಮಾಡಿಸೋದಕ್ಕೆ ಆಸ್ಪತ್ರೆ ಹಿಂದೆ ಓಡ್ತಿದ್ದಾರೆ. ಸೊ ನಾನು ಹೇಳ್ತಿರೋದೇನು ಅಂತ ಅಂದರೆ, ಹೌದು ಎಲ್ಲವೂ ಇದೆ, ಆದರೆ ಅದರ ಜೊತೆಗೆ ಈ ಪ್ರತಿವಾದದ ಜೊತೆ ಜೊತೆಗೆ ವಾದವೂ ಇದೆ. ವಾದ ಏನು ಅಂತ ಅಂದರೆ, ನಿಮಗೆ ಒಂದು ಇನ್ಸಿಡೆನ್ಸ್ ಅಥವಾ ಒಂದು ಉದಾಹರಣೆ ಕೊಡಬೇಕು ಅಂತ ಅಂದರೆ, ದೇವರು ನಮ್ಗೆ ಎಂಥ ಶಕ್ತಿಯನ್ನು ಕೊಟ್ಟಿದ್ದಾರೆ ಅಂತ ಅಂದರೆ, ದೇವರು ನಮ್ಮ ಆಲೋಚನಾ ಶಕ್ತಿಯಿಂದ ಆರೋಗ್ಯವನ್ನು ಸರಿ ಮಾಡಿಕೊಳ್ಳುವಂತಹ ಒಂದು ದೊಡ್ಡ ವರವನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಯಾವತ್ತೂ ಮರಿಬಾರ್ದು. ಇದನ್ನು ನಾವು ಮರೆತ್ಕೋತಾ ಇದ್ದೀವಿ. ಯಾಕೆಂತಂದರೆ ವಿಷ ನಮ್ಗೆ ಒಂದು ಗಾದೆ ಮಾತಿದೆ ಆಯಿತಾ, ಕಲ್ಲು ತಿಂದು ಕಲ್ಲು ಅರಗಿಸ್ತಿದ್ವೋ ನಾವು ಅವಾಗ, ಇವಾಗಿನ ಒಂದು ಪೀಳಿಗೆ, ಇವಾಗಿನ ಒಂದು ಜನ್ರೇಷನ್ಗೆ ಆ ಶಕ್ತಿ ಇಲ್ಲ ಅಂತ. ಶಕ್ತಿ ಇದೆ, ಆಲೋಚನೆಗಳು ಬದಲಾಗ್ತಿದೆ, ಎಲ್ಲರೂ ಸಹ ವಲ್ನರಬಲ್ ಆಗ್ತಿದ್ದೀವಿ, ಸರಿನಾ? ಸೊ ಆರೋಗ್ಯ ಅಂತ ಅಂದರೆ ಅದು ದುಡ್ಡು ಅಲ್ಲ, ಆರೋಗ್ಯ ಅಂತ ಅಂದರೆ ಆಸ್ಪತ್ರೆಗೆ ಹೋಗೋದು ಅಲ್ಲ, ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ಆರೋಗ್ಯ ಅಂತಂದರೆ ನಮ್ಮ ದೇಹ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದು. ಹಾಗೇನೆ ಕೆಲವೊಂದು ನಂಬಿಕೆಗಳಿದೆ, ಅದು ಮೂಢನಂಬಿಕೆ ಅಲ್ಲ, ಆಯಿತಾ? ಉದಾಹರಣೆಗೆ ಪ್ರೆಗ್ನೆಂಟ್ ಲೇಡೀಸ್ ಅಥವಾ ಯಾರು ಮಗುವನ್ನು ಹೊಟ್ಟೆ ಒಳಗಡೆ ಹೊತ್ತಿರ್ತಾರೋ ಅಂಥ ಒಂದು ಮಹಿಳೆಯರನ್ನ ನಮ್ಮ ಒಂದು ಹಳ್ಳಿಗಳಲ್ಲಿ ಹೇಳ್ತಾರೆ, ಸಂಜೆ ಹೊತ್ತು ನೀವು ಮನೆ ಮುಂದೆ ಸೂರಲ್ಲಿ ನಿಂತ್ಕೋಬೇಡಿ ಅಂತ. ಸೊ ಇದಕ್ಕೆ ತುಂಬ ಕಾರಣ ಇದೆ. ಏನು ಕಾರಣ ಅಂತ ಅಂದರೆ, ಸಂಜೆ ಟೈಮು ಬಾವಲಿಗಳು ಹಾರಾಡ್ತಿರ್ತವೆ. ಈ ಟೈಮಲ್ಲಿ ಬಾವಲಿಗಳಿಗೆ ಕಣ್ಣಿರಲ್ಲ. ಸೊ ಅವು ಹಾರಾಡ್ತಿರ್ಬೇಕಾದ್ರೆ ಅವು ಯಾವ ರೀತಿ ಹಾರಾಡ್ತವೆ, ರೇಡಿಯೇಷನ್ನ ಎಮಿಟ್ ಮಾಡಿ ಅದು ವಾಪಸ್ಸು ಯಾವುದಾದ್ರೂ ಒಂದು ಜಾಗ ಇದ್ದರೆ ಅದಕ್ಕೆ ಪ್ಲೇಸ್ಗೆ ಎಮಿಟ್ ಆಗಿ ಅಥವಾ ಅದು ರಿಫ್ಲೆಕ್ಟ್ ಆಗಿಬಿಟ್ಟು ವಾಪಸ್ ಬಂದು ಅದಕ್ಕೆ ತಲುಪಿ, ಓಕೆ ಇದು ಇದೀಗಿದೆ ಅಂತ ಅದು ಬರ್ತಿರುತ್ತೆ. ಸೊ ಆ ರೇಡಿಯೇಷನ್ಸ್ ಏನಿದೆ ಬೆಳೆಯೋ ಮಗುವಿಗೆ ಬಿದ್ದರೆ ಅದು ತುಂಬ ಪರಿಣಾಮಕಾರಿಯಾಗಿರುತ್ತೆ. ಮತ್ತು ಆ ಒಂದು ಬೆಳವಿನ ಮಗುವಿಗೆ ಕುಂಠಿತವಾಗಿ ಆ ಒಂದು ಬೆಳವಣಿಗೆ ಕುಂಠಿತ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದಕ್ಕೋಸ್ಕರ ಈ ಒಂದು ನಂಬಿಕೆನ ಇಟ್ಕೊಂಡಿರೋದು. ಅದೇ ಥರ ಕೆಲವೊಂದು ನಂಬಿಕೆಗಳಿಗೆ ಅರ್ಥನೂ ಇಲ್ಲ. ಈ ನಂಬಿಕೆ, ಅಪನಂಬಿಕೆ ಅಥವಾ ಮೂಢನಂಬಿಕೆಗಳ ಮಧ್ಯೆ ಇರುವಂಥ ಒಂದು ಲೈನ್ ತುಂಬ ಬ್ಲರ್ ಆಗಿದೆ, ಗೊತ್ತಾಗ್ತಿಲ್ಲ ಯಾವುದನ್ನು ಐಡೆಂಟಿಫೈ ಮಾಡೋದು, ಇದು ಸರಿ ಇದು ತಪ್ಪು ಅಂತ. ಸೊ ನನಗೆ ತಿಳಿದಿರುವಷ್ಟು ಅಂತಂತ ಈ ಒಂದು ಆಚಾರ ವಿಚಾರಗಳು ಯಾವ ರೀತಿ ನಮ್ಮ ಒಂದು ಆರೋಗ್ಯಕ್ಕೆ ಕನೆಕ್ಷನ್ ಇದೆ, ಹಾಗೇನೆ ಯಾವುದೇ ಒಂದು ಈಗ ಜ್ವರ ಬಂದಾಗ ಅಥವಾ ಕ್ಯಾನ್ಸರ್ ಅಂತ ಹೇಳ್ತೀವಿ, ಆ ಒಂದು ಆದಾಗ ಯಾವ ರೀತಿ ಆ ಒಂದು ದೇಹದಲ್ಲಿ ಬದಲಾವಣೆಗಳಾಗುತ್ತೆ ಅದು ಯಾರಿಗೂ ಗೊತ್ತಿಲ್ಲ. ಅದನ್ನು ನಾನು ತಿಳಿಸ್ಬೇಕು ಅಂತ ನನ್ನ ಒಂದು ಉದ್ದೇಶಗಳಲ್ಲಿ ಒಂದು. ಹಾಗೇನೆ ನನ್ನ ಒಂದು ಆಸಕ್ತಿದಾಯಕ ವಿಚಾರಗಳಲ್ಲಿ ಮೂರು ವಿಚಾರಗಳು: ಶಿಕ್ಷಣ, ಆರೋಗ್ಯ ಮತ್ತು ಇನ್ನೊಂದು ಕನ್ನಡ. ಈ ಮೂರು ವಿಚಾರಗಳ ಬಗ್ಗೆ ನಾನು ಮಾತಾಡ್ತೀನಿ. ಈ ಮೂರು ವಿಚಾರಗಳ ಬಗ್ಗೆ ನನ್ನ ಅಭಿಪ್ರಾಯಗಳನ್ನ ನಾನು.